ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟಷ್ಟು ನಮಗೆ ಒಂದು ಇನ್ನೂ ಒಳ್ಳೊಳ್ಳೆ ಅಡುಗೆ ಆಗಲಿ, ಒಂದು ಬೇರೆ ರೀತಿ ಯಾವುದೇ ಆಗಲಿ ಮಾಡೋದಕ್ಕೆ ನಮಗೆ ಒಂದು ಖುಷಿಯ ಬರುತ್ತೆ, ಎಂಕರೇಜ್ಮೆಂಟ್ ಸಿಗುತ್ತೆ. ಅದಕ್ಕೆ ನಾನು ಇವತ್ತು ಒಂದು ಹೆಲ್ದಿಯಾದ ಒಂದು ಕಿಚಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಸಜ್ಜ ತೊಗೊಂಡಿದ್ದೀನಿ. ನಾನು ನೈಟು ನೆನೆಸಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಹೆಸರು ಬೇಳೆ ಅಂದರೆ ನಿಮಗೆ ಆ ಕ್ವಾಂಟಿಟಿ ಎಷ್ಟು ತೊಗೋತೀರೋ ಅದರಲ್ಲಿ 1/4% ಅಥವಾ 0.5% ಬೇಕಾದ್ರೂ ತೊಗೋಬೋದು. ಮತ್ತು ತುಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಅಚ್ಕಾರದ ಪುಡಿ, ಧನಿಯಾ ಪುಡಿ. ಮತ್ತು ತರಕಾರಿ ಬಂದು ಬಟಾಣಿ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಮತ್ತು ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿರು ಮೆಣಸಿನ್ಕಾಯಿ ಮಾತ್ರ ಸೀಳಿಟ್ಕೊಂಡಿದ್ದೀನಿ. ನೀವು ಈರುಳ್ಳಿನ ಸಣ್ಣಗೆ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಉದ್ದಕ್ಕೆ ಬೇಕಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಮತ್ತು ಟೊಮೊಟೊನು ಸಣ್ಣಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವಿವಾಗ ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಇದಕ್ಕೆ ತುಪ್ಪ ಹಾಕಿದಷ್ಟು ಕಿಚಡಿ ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾನು ಇಲ್ಲಿ ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ತುಪ್ಪ ಕಾದ ನಂತರ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ಆಗಲಿ ಅಥವಾ ಒಣಮೆಣ್ಸಿನ್ಕಾಯಿ ಆಗಲಿ ಸೀಳ್ಬಿಟ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಬಾರ್ದು. ಕಿಚಡಿಗೆ ತಿನ್ನೋಕೆ ಅದೇ ಸಿಕ್ಬಿಡುತ್ತೆ ಬಾಯಿಗೆ, ಅದಕ್ಕೋಸ್ಕರ. ಮತ್ತು ಈರುಳ್ಳಿ ನೀವು ಸಣ್ಣ ಕಟ್ ಮಾಡಿಕೊಂಡ್ರೆ ಅದನ್ನು ತುಂಬಾ ಚೆನ್ನಾಗಿರುತ್ತೆ. ನಾನು ಉದ್ದಕ್ಕೆ ಸ್ಲೈಸಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ನಾನಿಲ್ಲಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಹೇಗೆ ಬೇಕಾದರೂ ಮಾಡ್ಕೋಬೋದು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಪೇಸ್ಟ್ ಹಾಕಿಲ್ಲ ಅಂದರೆ ಸಣ್ಣ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು. ಬಾಯಿಗೆ ಹಾಗೆ ಸಿಗುತ್ತೆ, ಕೆಲವ್ರು ತಿನ್ನಲ್ವಲ್ಲ, ಹಾಗಾಗಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ಇವಾಗ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಒಂದು ಸಣ್ಣ ಕಟ್ ಮಾಡಿರೋ ಅಂಥ ಟೊಮೊಟೊ ಒಂದೆರಡು ಹಾಕ್ಕೊಂಡಿದ್ದೀನಿ. ನೀವು ಈರುಳ್ಳಿ ಒಂದು ಮೀಡಿಯಮ್ ಸೈಜು ಒಂದು ಮೂರರಿಂದ ನಾಲ್ಕು ಬೇಕಾದರೂ ಹಾಕ್ಕೋಬೋದು. ನಾನು ಟೊಮೊಟೊ ಇಲ್ಲಿ ಒಂದು 2ರಿಂದ 3 ಹಾಕ್ಕೋಬೋದು. ನಾನೊಂದು 2 ಹಾಕಿದ್ದೀನಿ. ಅಂದರೆ ನಾವು ಕ್ವಾಂಟಿಟಿ ಮೇಲೆ ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಈರುಳ್ಳಿ ಟೊಮೊಟೊ ತೊಗೋಬೇಕಾಗುತ್ತೆ. ಇದು ಬೇಗ ಫ್ರೈ ಆಗಲಿ ಅಂತ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗ ನಾವು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು, 1 ಟೀ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋಬೇಕು. ಯಾಕೆಂದರೆ ಆ್ಯಂಟಿಬಯೋಟಿಕ್ಕು ಇದರಲ್ಲೂ ಔಷಧಿ ಗುಣಗಳು ಇರೋದ್ರಿಂದ ನಾವು ಅಡುಗೆಗಳಿಗೆ ಅರಿಶಿಣನ ಬಳಸ್ತಾ ಇದ್ದರೆ ತುಂಬಾ ಒಳ್ಳೆಯದು. ಇವಾಗ ಇದು ಫ್ರೈ ಆದ ಸ್ವಲ್ಪ ಫ್ರೈ ಆದ ತಕ್ಷಣವೇ ನಾವು ತರಕಾರಿಗಳ್ನ ಹಾಕ್ಕೋಬೇಕು. ಇಲ್ಲಿ ನೀವು ಇನ್ನೂ ಬೇಕು ಅಂದರೆ ತರಕಾರಿಗಳ್ನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು 4 ಥರ ತರಕಾರಿ ಮಾತ್ರ ತೊಗೊಂಡಿದ್ದೀನಿ. ಬಟಾಣಿ, ಆಲೂಗೆಡ್ಡೆ, ಮತ್ತು ಹುರುಳಿಕಾಯಿ, ಕ್ಯಾರೆಟು ಇದನ್ನು ಮಾತ್ರ ತೊಗೊಂಡಿದ್ದೀನಿ. ತುಂಬಾ ಹೆಲ್ದಿ ಫುಲ್ ಫುಡ್ ಇದು. ಈಗಿನ ಜನ್ರೇಷನ್ಗೆ ತುಂಬಾ ಒಳ್ಳೆಯದು ದೇಹಕ್ಕೆ. ಏಕೆಂದರೆ ನಾವು ಸಜ್ಜಿಗೆ ಬೀಜದಿಂದ ನಾವು ಸಿರಿಧಾನ್ಯದಲ್ಲಿ ನಾವು ಗಂಜಿ ಮಾಡೋದು ಮತ್ತು ಈ ಬೇರೆ ಬೇರೆ ರೀತಿ ಎಲ್ಲ ಮಾಡ್ತಾಯಿರ್ತೀವಿ. ಈ ರೀತಿ ತಿಂಡಿಗಳಿಗೆ, ಬ್ರೇಕ್ಫಾಸ್ಟ್ಗಳಿಗೆ ಮಾಡೋದ್ರಿಂದ ಮಕ್ಕಳು ಹೆಲ್ತಿಫುಲ್ಲಾಗಿ ಇರ್ತಾರೆ. ಆ ಕಾರಣಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಬಟ್ ಇದು ಇವಾಗ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ತರಕಾರಿಗೆ ಚೆನ್ನಾಗಿ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಇದರಲ್ಲಿ ಇರೋ ಅಂಥ ಕ್ಯಾಲ್ಶಿಯಮ್ಮು ಒಂದು ಎಷ್ಟು ಪ್ರೋಟೀನ್ ಇದೆ ಅಂದರೆ ತುಂಬಾ ಹೆಲ್ತಿ ಫುಡ್ ಇದು. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ 1.5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅಂದರೆ ನಾನು ಒಂದು ದೊಡ್ಡ ಬೌಲಲ್ಲಿ ತೊಗೊಂಡಿರೋದ್ರಿಂದ ಅದಕ್ಕೆ ತಕ್ಕನಾಗಿ ನಾನು ತೊಗೊಂಡಿದ್ದೀನಿ. ಮತ್ತು 2.5 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ತರಕಾರಿ ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಏಕೆಂದರೆ ತರಕಾರಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಬೇಕು. ಅದಕ್ಕೋಸ್ಕರ ನಾವು ಸಜ್ಜಿಗೆನ ನೈಟ್ ಹೊತ್ತು ನೆನೆಸಿ ನಾವು ಮಾಡೋದ್ರಿಂದನೇ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸಜ್ಜಿಗೆನ ಹಾಕ್ತಾಯಿದ್ದೀನಿ. ಇದು ನೈಟ್ ನೆನೆಸಿದ್ರೇ ಅದು ನೆನೆಯೋಕ್ಕಾಗೋದು. 1 ಗಂಟೆ 2 ಗಂಟೆಗೆಲ್ಲ ನೆನೆಯಲ್ಲ ಅದು. ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಮಾಡ್ಕೋಬೇಕು. ನಾನು ಹೆಸರು ಬೇಳೆನೂ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಹಾಕಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸಜ್ಜಿಗೆದು ಅಷ್ಟು ಟೇಸ್ಟು ಇಷ್ಟ ಆಗಲ್ವಲ್ಲ, ಆವಾಗ ಹಾಗಾಗಿ ನಾವು ಇನ್ನೂ ಸ್ವಲ್ಪ ಹೆಸರು ಬೇಳೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಅದು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತೊಗೊಂಡು ಸಜ್ಜಿಗೆನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಅಂದರೆ ಹೆಲ್ತಿ ಫುಡ್ಡು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಯಾವ ಬೌಲಲ್ಲಿ ಸಜ್ಜಿಗೆ ತೊಗೊಂಡಿದ್ನೋ ಅದೇ ಬೌಲಲ್ಲಿ ನಾನು ನೀರನ್ನು ಹಾಕೋತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ನೀವು ಸಪ್ರೇಟ್ ಬೇಕಾದರೂ ಬೇಯಿಸ್ಕೊಂಡು ಮಾಡ್ಕೋಬೋದು. ನಾನು ಇದರಲ್ಲಿ 2.5 ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಕಿಚಡಿ ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು, ಸ್ವಲ್ಪ ತಣ್ಣಗಾದ್ಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ನಾವು ಮುಂಚೆನೇ ಹಾಕಿದ್ವಿ. ನಿಮಗೆ ಹಂಗೆ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಅವಾಗ ಹಾಕ್ಕೊಂಡು ಇವಾಗ ನೀವು ಬೇರೆ ಟೇಸ್ಟ್ ನೋಡಿಕೊಂಡು ನೀವು ಹಾಕ್ಕೋಬೋದು. ಉಪ್ಪು ಖಾರ ಯಾವುದೇ ಆಗಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಈ ರೀತಿ ನಾವು ಬೇರೆ ಬೇರೆ ರೀತಿ ಕಿಚಡಿ ಎಲ್ಲ ಮಾಡ್ತಾಯಿರ್ತೀವಿ. ನಾವು ಹೆಲ್ದಿ ಫುಡ್ ಮಾಡ್ಕೊಂಡಷ್ಟು ತುಂಬಾ ದೇಹಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ವಯಸ್ಸಾದವರಿಂದ ಮಕ್ಳುವರ್ಗು ಇವಾಗಿನ ಏನು ಬಾಡಿಗೆ ಏನೇನು ಪೋಷಕಾಂಶಗಳು ಬೇಕೋ ಅದೆಲ್ಲ ಇದರಲ್ಲಿರೋದ್ರಿಂದ ಇದನ್ನು ನಾವು ಮಾಡ್ಕೋಬೇಕು. ನಾನು ಚೆನ್ನಾಗಿ ತಿರುವಿ ಲಿಡ್ಡನ್ನ ಕ್ಲೋಸ್ ಮಾಡಿ ನಾನು ಇದನ್ನು 3ರಿಂದ 4 ವಿಷಲ್ಸು ಹಾಕ್ಕೊಂಡಿದ್ದೀನಿ. ಅಂದರೆ ನೀವು ಇದು ಬೆಂದಿಲ್ಲ ಅಂತಲ್ಲ, ಬೆಂದಿರುತ್ತೆ. ನೀವು ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಒಂದೆರಡು ವಿಷಲ್ ಹೊಡೆಸ್ಕೋಬೋದು. ಇದು ಕರೆಕ್ಟಾಗಿ ಆಗಿದೆ. ಅದು ಸ್ವಲ್ಪ ಬಿಸಿ ಇರೋದ್ರಿಂದ ಹಂಗೆ ಬೇಕಾದ್ರೆ ಅದನ್ನು ತೆಗೆದು ನೋಡಿದ್ರೆ ನೋಡಿ ಬೆಂದಿದೆ. ಯಾಕೆಂದರೆ ನಾವು ನೈಟೆಲ್ಲ ನೆನೆಸಿರ್ತೀವಲ್ಲವ, ಹಾಗಾಗಿ. ಇಲ್ಲ ಅಂದರೆ ನಿಮಗೆ ಹಾಗೆ ಸಪ್ರೇಟ್ ಮಾಡ್ಕೋಬೇಕು ಅಂದರೆ ಅದನ್ನು ಸಪ್ರೇಟ್ ಬೇಯಿಸ್ಕೊಂಡು ನೀವು ಈ ರೀತಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬಾ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಅದು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮೂಳೆಗಳು ಸ್ಟ್ರೆಂತ್ ಬರುತ್ತೆ. ವಿಟಮಿನ್ ಸಿ, ಬಿ ಇಂಥ ಯಾವ್ಯಾವ ಅಂಶಗಳು ಬೇಕೋ ದೇಹಕ್ಕೆ ಅದೆಲ್ಲ ಸಿಗೋ ಅಂಥ ಪ್ರೋಟೀನ್ ಭರಿತ ಆಹಾರ ಇದು. ಹಾಗಾಗಿ ನಾವು ಪ್ರೋಟೀನ್ ಭರಿತ ಆಹಾರನ ದಿನನಿತ್ಯ ಸೇವನೆ ಮಾಡೋದ್ರಿಂದ ನಾವು ಹೆಲ್ದಿಯಾಗೂ ಇರ್ಬೋದು, ಮನೆಯವ್ರನ್ನೂ ಹೆಲ್ದಿಯಾಗಿಡ್ಬೋದು. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.